ಹಾಯ್ ಗೆಳೆಯರೇ, ಈ ವಿಡಿಯೋದಾಗ Swaraj seven three five X T only use ಮಾಡಿದ ಇಂಜನ್ ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಅದ್ರ ಮಾಡಲ ಮತ್ತು ಅದು ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಇನ್ಶೂರೆನ್ಸ್ ಎಫ್ ಸಿ ರನ್ನಿಂಗ್ ಐತಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ, engine with gear box condition ಐತಿಲ್ಲೋ, ಆಮೇಲೆ ಅದರ ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಆಮೇಲೆ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಯೂಟ್ಯೂಬ್ನಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಶೇರು, ಲೈಕು, ಕಮೆಂಟು ಇವೆಲ್ಲ ಯೂಟ್ಯೂಬ್ನಾಗ ಆಯಿತು, ಫೇಸ್ಬುಕ್ ಪೇಜ್ದಾಗ ಆಯಿತು, ಫ್ರೀದಾಗ ಅದಾವ. ನೀವು ಕೂಡ ಫ್ರೀದಾಗ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಈ ವಿಡಿಯೋದಾಗ ಯೂಸ್ ಮಾಡಿದ ಸ್ವರಾಜ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. Swaraj seven three five X T ಐತಿ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈದು ಐತಿ. ಆಮೇಲೆ ಬರೀ ಒಂದು ನೂರ ತೊಂಬತ್ನಾಲ್ಕು ತಾಸು ರನ್ನಿಂಗ್ ಮ್ಯಾಗ ಐತಿ ಗಾಡಿ. ಟೈರ್ ಕೇಸಿಂಗ್ ಹೊಸದವ. ಇನ್ನೂ ಇದಕ್ಕೆ ಹುಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೊಬೋದು, ಇಲ್ಲಪ್ಪ ನೀವು ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಯೂಸ್ ಕೂಡ ಮಾಡ್ಬೋದು. ಅದೇ ರೀತಿ ನಿಮಗೂ ಭೀ ಹಳೆವ ಟ್ಯಾಕ್ಟ್ರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಆಯಿತು ಮತ್ತು ಫೇಸ್ಬುಕ್ ಪೇಜ್ದಾಗ ಆಯಿತು ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದು first party passing, insurance, F C ಐತಿ. ಶೋರೂಮ್ ಮೇಂಟೆನೆನ್ಸ್ ಕೂಡ ಅವೈಲೇಬಲ್ ಐತಿ. ಆಮೇಲೆ ಸ್ವರಾಜ್ ಟ್ರ್ಯಾಕ್ಟರ್ದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ ಅಥವಾ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಅವ್ರು ಇದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಈ ಸ್ವರಾಜ್ ಟ್ರ್ಯಾಕ್ಟರ್ದ ಫೈನಲ್ ರೇಟ ಐದು ಲಕ್ಷದ ತೊಂಬತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ.